Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬಿಜೆಪಿ ಸರ್ಕಾರಕ್ಕೆ, ಬಡವರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ. Youth Congress, Youth Congress, Youth Congress. Diesel ಹಾಗೂ ಗ್ಯಾಸ್ ಬೆಲೆಯನ್ನು ಹೆಚ್ಚಿಸಿರುವ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಡೀಸೆಲ್ ಹಾಗೂ ಗ್ಯಾಸ್ ಬೆಲೆಯನ್ನು ಹೆಚ್ಚಿಸಿರುವ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ. ಮೋದಿ ಹಟಾವ್, ಮೋದಿ ಹಟಾವ್. Youth Congress, Youth Congress. Modi ಹಟಾವ್, ಮೋದಿ ಹಟಾವ್. ಕೋಮುವಾದಿ ಬಿಜೆಪಿಗೆ, ಕೋಮುವಾದಿ ಬಿಜೆಪಿ ಸರ್ಕಾರಕ್ಕೆ, ಡೊಂಕಿ ಬಿಜೆಪಿ ರಾಜ್ಯ ನಾಯಕರಿಗೆ. ದೇಶ್ ಬಚಾವ್. Youth Congress, Youth Congress. ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ. ಜಿಂದಾಬಾದ್, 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 ಜಿಂದಾಬಾದ್.
ಜನಾಕ್ರೋಶ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಸ್ಬಿಟ್ಟಿದೆ, ಕಾಂಗ್ರೆಸ್ ಸರ್ಕಾರ ಅದು ಮಾಡ್ಬಿಟ್ಟಿದೆ, ಇದು ಮಾಡ್ ಏನು ಇವತ್ತು ಹಿಂದಿನ ಚುನಾವಣೆಯಲ್ಲಿ ಇವರಿಗೆ ಜನ ಮನೆ ಕಳಿಸಿದ್ರು. ಇವರ ಒಳ ಜಗಳಗಳಿದ್ವು. ಇವನ್ನೆಲ್ಲ ಜನ ನೋಡಿ ಈ ಬಿಜೆಪಿನ ನಿರ್ನಾಮ ಮಾಡ್ಬೇಕು ಅಂತೇಳಿ ಜನ ತೀರ್ಮಾನ ಮಾಡಿದ್ದಾರೆ. ಆ ತೀರ್ಮಾನ ಮಾಡಿದ್ರ ಪ್ರಕಾರ ಇವತ್ತೆಲ್ಲೋ ಸತ್ತೋಗ್ತಾ ಇದೆ ಪಕ್ಷ ಅದು. ಅದಕ್ಕೋಸ್ಕರ ಏನು ಕಾಂಗ್ರೆಸ್ ಪಕ್ಷದ ಸರ್ಕಾರದ ವಿರುದ್ಧ ಮಾತಾಡ್ತಾ ಇದ್ದಾರೆ.
ಗ್ಯಾಸು ಮತ್ತು ಪೆಟ್ರೋಲ್ ಬೆಲೆಯನ್ನ ಏರಿಸ್ತಾನೆ ಬಂದಿದೆ. ನಿನ್ನೆನು ಮೊನ್ನೆನೂ ಕೂಡ ಒಂದು ಸಿಲಿಂಡರ್ ಬೆಲೆಯನ್ನ ಐವತ್ತು ರೂಪಾಯಿ ಏರಿಸಿರ್ತಕ್ಕಂಥದ್ದು. ಅದರ ವಿರುದ್ಧ ಇಡೀ ದೇಶದ ಯುವ ಕಾಂಗ್ರೆಸ್ನು, ಕಾಂಗ್ರೆಸ್ ಪಕ್ಷದವರು, ಸಾರ್ವಜನಿಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಅದೇ ರೀತಿ ನಮ್ಮ ಜಿಲ್ಲಾ ಯುವ ಕಾಂಗ್ರೆಸ್ನ ವತಿಯಿಂದನೂ ಕೂಡ ಇವತ್ತು ಪ್ರತಿಭಟನೆಯನ್ನ ಮಾಡಿ ಬಿಜೆಪಿಯವರು ಏನು ಬೆಲೆ ಏರಿಕೆ ಮಾಡಿದ್ದಾರೆ, ಸಿಲಿಂಡರ್ನ ಬೆಲೆಯನ್ನ ಏರಿಕೆ ಮಾಡಿದ್ದಾರೆ ಐವತ್ತು ರೂಪಾಯಿ, ಅದರ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಬಿಜೆಪಿಯವರು ರಾಜ್ಯದ ಬಿಜೆಪಿ ಮುಖಂಡರಾಗಿರ್ತಕ್ಕಂಥ ವಿಜೇಂದ್ರ ಇರ್ಬೋದು, ಅಶೋಕ್ ಇರ್ಬೋದು, ನಾರಾಯಣ ಸ್ವಾಮಿ ಇರ್ಬೋದು, ಯಾರೇ ಇರ್ಬೋದು, ಅವರೇನು ಜನಾಕ್ರೋಶವನ್ನ ಮಾಡ್ತಾ ಇದ್ದಾರೆ ಮೈಸೂರಿಂದ, ಮಾರನೇ ದಿನಾನೇ ಮೋದಿ ಅವರು ಸಿಲಿಂಡರ್ ರೇಟ್ ಅನ್ನ ಜಾಸ್ತಿ ಮಾಡಿ ಆ ಜನಾಕ್ರೋಶಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿರ್ತಕ್ಕಂಥ ಮೋದಿ ಅವರೇ ಅದಕ್ಕೆ.
ಬಿಜೆಪಿಯವರಿಗೆ ರಾಜ್ಯದಲ್ಲಿ ಅಸ್ತಿತ್ವನೇ ಇಲ್ದಂಗಾಗಿದೆ. ಯತ್ನಾಳ್, ಬಸವರಾಜ ಪಾಟೀಲ್ ಯತ್ನಾಳ್ರವರು ಕೂಡ ಇವತ್ತು ವಿಜೇಂದ್ರ ವಿರುದ್ಧ ದೊಡ್ಡ ಹೋರಾಟವನ್ನ ಮಾಡಿ ಸಸ್ಪೆಂಡ್ ಮಾಡಿ ಮಾಡಿದ್ದಾರೆ. ಸಸ್ಪೆಂಡ್ ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಪಕ್ಷದಲ್ಲಿದ್ದುಕೊಂಡು ವಿಜೇಂದ್ರ ವಿರುದ್ಧ ಹೋರಾಟವನ್ನ ಮಾಡಿದ್ರೆ ಅಥವಾ ಬೈದ್ರೆ ಅದಕ್ಕೆ ಪಕ್ಷ ವಿರೋಧ ಆಗ್ತದೆ, ಇನ್ನೂ ಜಾಸ್ತಿ ಬೈಲಿ, ಅವರ ಹಗರಣಗಳನ್ನೆಲ್ಲ ಹೊರಗಡೆ ತರಲಿ ಅಂತೇಳಿ ಇವತ್ತು ಸಸ್ಪೆಂಡ್ ಮಾಡಿ ಅವ್ರಿಗೂ ಸು- ಹುಮ್ಮಸ್ಸನ್ನು ಕೊಟ್ಟು ಅವರು ಪ್ರೇರೇಪಣೆಯನ್ನ ಮಾಡಿರ್ತಕ್ಕಂಥದ್ದು ಅಂತ ಶಿವಮೊಗ್ಗ ನಮ್ಮ ಜನ ಮಾತಾಡ್ತಾ ಇದ್ದಾರೆ. ಇವತ್ತು ಮೋದಿ ಅವರು ಪ್ರಧಾನಮಂತ್ರಿ ಆಗಿ ಹನ್ನೆರಡು ವರ್ಷಗಳಾಗಿದೆ. ಅವರು ಆದಾಗಿನಿಂದನೂ ಕೂಡ ಸಿಲಿಂಡರು, ಪೆಟ್ರೋಲು, ಶ್ರೀಸಾಮಾನ್ಯರು ಬಳಸುವಂತ ಪ್ರತಿಯೊಂದು ಕೂಡ ಜಾಸ್ತಿ ಮಾಡ್ತಾನೆ ಬಂದಿದ್ದಾರೆ. ಮನಮೋಹನ್ ಸಿಂಗ್ ಇರ್ಬೇಕಾಗಿರ್ತಕ್ಕಂಥ ಸಿಲಿಂಡರ್ ಎಷ್ಟಿತ್ತು, ಇವಷ್ಟೆಷ್ಟಿದೆ ಅಂತ ನೋಡ್ಬೇಕು. ಇವತ್ತು ಬೆಲೆ ಏರಿಕೆಯನ್ನ ಶ್ರೀಸಾಮಾನ್ಯರು ಕೂಡ ಅವರು ಬದುಕೋದೇ ಕಷ್ಟ ಆಗಿದೆ. ಇವತ್ತು ಐದು ಗ್ಯಾರಂಟಿಗಳನ್ನ ಸಿದ್ದರಾಮಯ್ಯನವರು ಕೊಡದೆ ಹೋಗಿದ್ರೆ, ಅವ್ರೇನು ಇವತ್ತು ಅಕ್ಕಿ ಕೊಟ್ಟಿದ್ದಾರೆ, ಬಸ್ ಇದನ್ನ ಕೊಡಿ, ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಎಲ್ಲಾ ಕೊಟ್ಟಿರ್ತಕ್ಕಂತ ಸಿದ್ದರಾಮಯ್ಯನವರು ಇವತ್ತು ಬಡವರು ಬದುಕೋಂಗ್ ಮಾಡಿದ್ದಾರೆ. ಈ ಐದು ಗ್ಯಾರಂಟಿನೇ ಇಲ್ಲದೆ ಆಗಿದ್ರೆ ಬದುಕು ಬಹಳ ಕಷ್ಟ ಆಗಿತ್ತು ಮೋದಿ ಅವರ ಕಡೆಯಿಂದ. ಹಾಗಾಗಿ ಇವತ್ತು ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡ, ಸಿದ್ದರಾಮಯ್ಯನವರು ಇವತ್ತುವರೆಗೂ ಕೂಡ ಅದು ಜಾಸ್ತಿ ಮಾಡ್ತಾನೆ ಬರ್ತಾ ಇದ್ದಾರೆ. ದುಡಿಮೆ ಮಾತ್ರ ಬಡವರದ್ದು ಅಷ್ಟೇ ಇದೆ, ಆದ್ರೆ ಬೆಲೆ ಏರಿಕೆ ಮಾತ್ರ ಜಾಸ್ತಿ ಇದೆ. ಜಿ ಎಸ್ ಟಿ ಜಾಸ್ತಿ ಮಾಡಿದ್ದಾರೆ. ಪ್ರತಿ ಒಂದು ಹೋಟ್ಲಲ್ಲಿ ಹೋದ್ರು ಕೂಡ ಪಾನಿಪುರಿ ಪಾನಿಪುರಿ ತಿಂದ್ರು ಬಡವರು ಫುಟ್ಪಾತ್ ಅಲ್ಲಿ, ಅದಕ್ಕೂ ಜಿ ಎಸ್ ಟಿ ಹಾಕಿದ್ದಾರೆ. ಇಬ್ರು ಬಿಟ್ರೆ ಇನ್ನೊಬ್ಬ ಟ್ರಂಪ್, ಇಷ್ಟು ಬಿಟ್ರೆ ಇನ್ಯಾರ ಬಗ್ಗೆನೂ ಯೋಚನೆ ಮಾಡ್ತಾ ಇಲ್ಲ ಮೋದಿ ಅವರು. ಅವರ ಬಡವರ ಬಗ್ಗೆ ಕಾಳಜಿನೇ ಇಲ್ಲ. ಸೊ ಹಾಗಾಗಿ ಇವತ್ತು ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿಯವರು ಮಾತ್ರ ಅಲ್ಲ, ಪ್ರತಿಯೊಬ್ಬ ಶ್ರೀಸಾಮಾನ್ಯರು ಇವತ್ತು ಹೋರಾಟವನ್ನ ಮಾಡಬೇಕಾಗಿದೆ.
ಕೋಮುವಾದಿ ಬಿಜೆಪಿ ಸರ್ಕಾರಕ್ಕೆ, ಅಗತ್ಯ ಬೆಲೆ ಏರಿಸಿರುವ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ನಾಯಕರಾದ ಬಿಜೆಪಿ ನಾಯಕರಿಗೆ, ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಯೂತ್ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್.